ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Day 7 days weight loss ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ನನ್ನ ಡೇ ಬಂದುಬಿಟ್ಟು ಬಿಸಿ ನೀರು ಹಾಗೆ ಕರ್ಬೇವಿನ ಸೊಪ್ಪಿನಿಂದ ಸ್ಟಾರ್ಟ್ ಆಗ್ತಾಯಿದೆ. ಇವತ್ತು ನನ್ನ ಡಯಟಲ್ಲಿ ನಾನು ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ, ಹಾಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಕರ್ಬೇವಿನ ಸೊಪ್ಪು. ಇದು ನಾವು ಬಿಸಿ ನೀರು ಕುಡಿಯೋದಕ್ಕಿಂತ ಮುಂಚೆನೇ ಖಾಲಿ ಹೊಟ್ಟೆಗೆ ಕರ್ಬೇವಿನ ಸೊಪ್ಪನ್ನ ತೊಗೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಕಡ್ಡಿ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಹಿ ಕಹಿ ಅನಿಸುತ್ತೆ, ಆಮೇಲೆ ಸರಿ ಹೋಗುತ್ತೆ. ಚೆನ್ನಾಗಿ ಅಗ್ದು ಅಗ್ದು ನುಂಗಬೇಕು, ಅದಾದಮೇಲೆ ಬಿಸಿ ನೀರು ಕುಡಿಬೇಕು. ತುಂಬ ಒಳ್ಳೆಯದು ಹೆಲ್ತಿಗಿದು. ಇಲ್ಲಿ ನಾನು ಒಂದು ಕಡ್ಡಿ ಆಗೋಷ್ಟು ಫುಲ್ಲು ಕರ್ಬೇವಿನ ಸೊಪ್ಪನ್ನ ತಿಂದು ಈಗ ಬಿಸಿ ನೀರು ಕುಡಿತಾ ಇದ್ದೀನಿ. ಬಿಸಿ ನೀರು ಇವತ್ತು ಸ್ವಲ್ಪ ಬಿಸಿನೇ ಇತ್ತು ಜಾಸ್ತಿ, ಒಂದು 10 ನಿಮಿಷ ಕುಡಿದೆ ಸಿಪ್ ಮಾಡ್ಕೊಂಡು ಸಿಪ್ ಮಾಡಿಕೊಂಡು. ಆದಷ್ಟು ನಾವು ಬೆಳಗ್ಗೆ ಟೈಮು ಸ್ವಲ್ಪ ಬಿಸಿ ನೀರೇ ಜಾಸ್ತಿ ಕುಡಿಬೇಕು. ಬಿಸಿ ನೀರು ಕುಡಿದು ಒಂದು ಅರ್ಧ ಗಂಟೆ ಆದಮೇಲೆ ನಾನು ಕಾಫಿ ಸಹ ತೊಗೊಳ್ತೀನಿ. ಇವತ್ತು ತಂದೆಗೆ ಮಗ ಕಂಪ್ನಿ ಕೊಡ್ತಾ ಇದ್ದಾನೆ ಬಿಸ್ಕೆಟು ಕಾಫಿ ತಿನ್ನೋದಕ್ಕೆ. ನಮ್ಮನೆಯವರು ಸ್ವಲ್ಪ ಹಾರ್ಡ್ ವರ್ಕು ಜಾಸ್ತಿ ಮಾಡ್ತಾರೆ. ಬೆಳಗಿನ ಜಾವ 2 ಗಂಟೆಗೆ ಎದ್ದೇಳ್ತಾರೆ. ಅವ್ರು ಮತ್ತೆ 2 ಗಂಟೆಗೆ ಎದ್ದರು 7:30 ಆಗುತ್ತೆ ಮನೆಗೆ ಬರೋ ಅಷ್ಟರಲ್ಲಿ, ಹಾಲಿನ ಕೆಲಸ ಮಾಡ್ತಾ ಇರೋದ್ರಿಂದ. ಹಾಗಾಗಿ ಸ್ವಲ್ಪ ಹೊಟ್ಟೆ ಹಸಿವು ಅಂತಿರ್ತಾರೆ. ನಾನು ಅವ್ರಿಗೆ ಬಿಸ್ಕೆಟು ಮತ್ತು ಕಾಫಿ ಕೊಡ್ತೀನಿ. ಡೈಲಿ ಇವ್ರು ಬರೋ ಅಷ್ಟರಲ್ಲಿ ತಿಂಡಿ ಸಹ ಮಾಡಿರ್ತೀನಿ. ಒಂದೊಂದು ದಿವಸ ತಿಂತಾರೆ ಬಿಸ್ಕೆಟು, ಡೈಲಿ ತಿನ್ನಲ್ಲ. ತಿಂಡಿ ತಿಂದೇ ಇರೋ ದಿನ ಯಾವತ್ತಾದರೂ ಒಂದಿನ ಬಿಸ್ಕೆಟ್ ತೊಗೊಳ್ತಾರೆ. ಇವತ್ತು ಬಿಸ್ಕೆಟು ತೊಗೊಂಡಿದ್ದಾರೆ. ನಾನೇನು ತೊಗೊಳ್ಳಲ್ಲ ಬಿಸ್ಕೆಟು, ನಾನು ಕಾಫಿ ಮಾತ್ರ ಕುಡಿತೀನಿ. ನನ್ನ ಮಗನೂ ಜೊತೆ ಕೂತ್ಕೊಂಡು ಕಂಪ್ನಿ ಕೊಡ್ತಾ ಇದ್ದಾನೆ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಈಗ ಮಹತ್ತು ಸ್ಕೂಲ್ಗೆ ಹೋದ. ಮಹತ್ತನ ಬಿಟ್ಟು ಬರೋಕ್ಕೆ ಪ್ರತೀಕೂ ಹೋಗಿದ್ದಾನೆ ಜೊತೆಗೆ. ಹಂಗಾಗಿ ಬಟ್ಟೆ ವಾಶ್ ಮಾಡೋಣ ಅಂತೇಳ್ಬಿಟ್ಟು ಇವತ್ತು ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ನಿನ್ನೆ ಬಟ್ಟೆ ವಾಶ್ ಮಾಡಿರಲಿಲ್ಲ, ಹಂಗಾಗಿ 2 ದಿನದ ಸೇರಿ ಜಾಸ್ತಿನೇ ಇತ್ತು. 2 ತಂತಿ ಆಗೋಷ್ಟು ಬಟ್ಟೆ ಇತ್ತು. ಮತ್ತು ಸಂಜೆನೂ ಸ್ವಲ್ಪ ವಾಶ್ ಮಾಡಿದೆ. ನಮ್ಮ ಮನೆ ಹತ್ರ ಬಟ್ಟೆ ವಾಶ್ ಮಾಡೋಕ್ಕೆ ತುಂಬಾ ಚೆನ್ನಾಗೈತೆ. ಬಟ್ಟೆ ವಾಶ್ ಮಾಡೋಕ್ಕಾಗಲಿ ಒಣಗಾಕೋದಕ್ಕಾಗಲಿ ತುಂಬ ಚೆನ್ನಾಗಿದೆ, ಖುಷಿಯಾಗುತ್ತೆ. ನಾನು ಮಿಷನ್ಗೆ ಹಾಕೋದೇ ಕಡಿಮೆ, ಬರೀ ಕೈಯಲ್ಲೇ ವಾಶ್ ಮಾಡ್ತೀನಿ. ಈಗ ಪ್ರತೀಕ್ ಬರೋ ಅಷ್ಟೊತ್ತಿಗೆ ಬೇಗ ಬಟ್ಟೆ ವಾಶ್ ಮಾಡಬೇಕು, ಯಾಕಂದರೆ ಸ್ವಲ್ಪ ಜಾಸ್ತಿ ಇದೆ. ಹಾಗಾಗಿ ಅವ್ನು ಬಂದರೆ ಅರ್ಧ ಗಂಟೆಗೆ ಆಗೋ ಕೆಲಸ 1 ಗಂಟೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಬಟ್ಟೆನ ವಾಶ್ ಮಾಡ್ತಾಯಿದ್ದೀನಿ. ನೋಡಿ, 2 ತಂತಿಗಾಗುವಷ್ಟು ಬಟ್ಟೆನ ವಾಶ್ ಮಾಡಿ ಒಣಗಾಕಿದ್ದೀನಿ. ಇದಾದಮೇಲೆ ಮತ್ತೆ ಬೆಳಗ್ಗೆ ಮಹತ್ತಿಗೆ ಸರಿಯಾಗಿ ಮಾತ್ರ ಚಪಾತಿ ಮಾಡಿಕೊಟ್ಟಿದ್ದೆ, ನಮಗೆ ಇನ್ನೂ ಮಾಡಿರಲಿಲ್ಲ. ಹಾಗಾಗಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಈಗ ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಬಂದಿದ್ದೀನಿ. ಈ ಪ್ರತೀಕನ್ ಮಾತ್ರ ಕೆಳಗಡೆ ಬಿಟ್ಟರೆ ಆಗಲ್ಲ, ಇಲ್ಲ ಹೊರಗಡೆ ಹೋಗ್ಬಿಡ್ತಾನೆ ಮೆಟ್ಲಿಟ್ಕೊಂಡು. ಬಾಗ್ಲು ಹಾಕಿದ್ವಿ ಅಂದರೆ ಒಳಗಡೆ ಏನಾದರೂ ಒಂದು ಕೆಲಸ ಮಾಡ್ತಾಯಿರ್ತಾನೆ. ಕಬರ್ಡ್ ಹತ್ರ ಹೋಗಿ ಬಟ್ಟೆ ಕೀಳೋದು, ದೇವ್ರ ಮನೆಗೆ ಹೋಗಿ ದೇವ್ರ ಸಾಮಾನು ಎಳೆಯೋದು, ವಾಶ್ರೂಮ್ಗೆ ಹೋಗೋದು, ಅಲ್ಲೆಲ್ಲ ನಲ್ಲಿಗಳೆಲ್ಲ ಬಿಡೋದು, ಆ ಥರ ಮಾಡ್ತಾನೆ ಕೆಳಗಡೆ ಬಿಟ್ಟರೆ. ಈಗ ಅದಕ್ಕೆ ಮೇಲ್ಗಡೆ ಕೂರಿಸ್ಕೊಂಡಿದ್ದೀನಿ. ನನಗೆ ಚಪಾತಿ ಲಟ್ಸೋದಕ್ಕೂ ಬಿಡ್ತಾಯಿಲ್ಲ, ಆದರೂ ಪರವಾಗಿಲ್ಲ ಅಂತೇಳಿ ಕೂರಿಸ್ಕೊಂಡಿದ್ದೀನಿ ಇಲ್ಲೇ. ಚಪಾತಿ ಹಿಟ್ಟು ಇವತ್ತು ಸ್ವಲ್ಪ ತೆಳುವಾಗಿ ಕಲಿಸ್ಬಿಟ್ಟಿದ್ದೆ, ಹಂಗಾಗಿ ಸ್ವಲ್ಪ ಹಿಟ್ಟನ್ನ ಜಾಸ್ತಿ ಹಾಕ್ಕೊಂಡ್ಬಿಟ್ಟು ಲಟ್ಟಿಸ್ತಾ ಇದ್ದೀನಿ. ಚಪಾತಿ ಲಟ್ಸೋದಕ್ಕೂ ಬಿಡ್ತಾಯಿಲ್ಲ ಅವನು, ನೋಡಿ ಕೈಯಲ್ಲೇ ಕೀಳ್ತಾ ಇದ್ದಾನೆ. ಇವತ್ತು ಅರ್ಧ ಗಂಟೆಗೆ ಚಪಾತಿ ಆಗೋದು, ಇವತ್ತು 1 ಅವರ್ ಆಗಿತ್ತು ಈ ಚಪಾತಿ ಮಾಡೋ ಅಷ್ಟರಲ್ಲಿ. ನಾನು ಚಪಾತಿ ಯಾವಾಗಲೂ ಡ್ರೈ ಚಪಾತಿ ಮಾಡ್ತಾಯಿದ್ದೆ, ಇವತ್ತು ಸ್ವಲ್ಪ ತುಪ್ಪನ ಹಾಕಿದ್ದೀನಿ.
ತುಪ್ಪ ಸ್ವಲ್ಪ ಜಾಸ್ತಿನೇ ಇತ್ತು, ಮತ್ತು ಬೆಣ್ಣೆ ಬೇರೆ ಇದೆ, ಕಾಯಿಸ್ಬೇಕು ತುಪ್ಪನ. ಹಾಗಾಗಿ ಮುಗ್ಸೋಣ ಅಂತೇಳ್ಬಿಟ್ಟು ಚಪಾತಿಗೆ ಹಾಕ್ತಾಯಿದ್ದೀನಿ. ಮಹತ್ಗೆ ಒಬ್ನಿಗೆ ಮಾತ್ರ ನಾನು ತುಪ್ಪನ ಹಾಕಿ ಚಪಾತಿ ಬೇಯಿಸ್ಕೊಡ್ತಾಯಿದ್ದೆ ಯಾವಾಗ್ಲೂ. ನಮಗೆ ಇಬ್ಬರಿಗೂ ಡ್ರೈ ಚಪಾತಿ ಮಾಡ್ಕೊಳ್ತಾಯಿದ್ವಿ.
ಆಯ್ತಾ ಉಜ್ಜು ನೀನು.
ಇವತ್ತು ಸ್ವಲ್ಪ ತುಪ್ಪನ ಹಾಕಿ ಚಪಾತಿನ ಮಾಡಿದ್ನಿ. ಹೆಸ್ರು ಕಾಳು ಮತ್ತು ಸೋರೆಕಾಯಿ ಹಾಕಿ ಗ್ರೇವಿ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ಇದನ್ನು ಮಾತ್ರ ಗ್ರೇವಿ ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆ ಕಾಂಬಿನೇಷನ್ ಸಹ ಚಪಾತಿ ಅಷ್ಟೇ ಚೆನ್ನಾಗಿತ್ತು. ನೋಡಿ, ಪ್ರತೀಕೊಂದು ತೀಟೆ ಸುಮ್ಮನೆ ಇರಲ್ಲ ಅವನು. ಇನ್ನೊಂದು ಸ್ವಲ್ಪ ಇದ್ರ ತಟ್ಟೆಗೆ ಬೀಳ್ತಾ ಇದ್ದ ಅವನು. ಒಂದು ಸೆಕೆಂಡು ಸುಮ್ಮನಿರಲ್ಲ. ಚಪಾತಿ ಸಹ ಕೈ ಕೊಟ್ಟಿದ್ದೆ ಆಟ ಆಡಲಿ ಅಂತ, ಆದರೆ ಅವನು ಇವತ್ತು ಯಾಕೋ ಬೀಳ್ತಾನೇ ಇದ್ದ. ನಮ್ಮ ಮನೆಯವರು ಚಪಾತಿ ಹಾಕೊಟ್ಟೆ ತಿಂತಾ ಇದ್ದಾರೆ. ಅವ್ರು ತಿಂದು ಕೆಲ್ಸಕ್ಕೆ ಹೋದ್ಮೇಲೆ ನಾನು ಒಂದು ಸುಮಾರು ಒಂದು 11:15 11:30ನೇ ಆಗಿತ್ತು. ಆ ಟೈಮಲ್ಲಿ ನಾನು ಇವತ್ತು ಚಪಾತಿ ತೊಗೊಂಡಿಲ್ಲ, ಮಧ್ಯಾಹ್ನ ತೊಗೊಳ್ಳೋಣ ಅಂತೇಳ್ಬಿಟ್ಟು ಮಾಮೂಲಿ ಸೌತೆಕಾಯಿ ಮತ್ತು ಒಂದು ಲೋಟ ಮಜ್ಜಿಗೆ ತೊಗೊಂಡಿದ್ದೆ. ಹಾಗೆ ಒಂದು ಚಿಕ್ಕದು ಏಲಕ್ಕಿ ಬಾಳೆಹಣ್ಣು ತೊಗೊಂಡಿದ್ದೆ. 2 ಸ್ಲೈಸ್ ಆಗುವಷ್ಟು ಕ್ಯಾರೆಟ್ ತೊಗೊಂಡಿದ್ದೆ. ಇವತ್ತು ಮಹತ್ಗೆ ಸ್ನ್ಯಾಕ್ಸಿಗೆ ಅದೇ ಕೊಟ್ಟಿದ್ದೆ ಕ್ಯಾರೆಟು. ಹಂಗಾಗಿ ನಾನು 2 ಸ್ಲೈಸು ಕ್ಯಾರೆಟು, ಒಂದು ಅರ್ಧ ಸೌತೆಕಾಯಿ, ಒಂದು ಚಿಕ್ಕದು ಏಲಕ್ಕಿ ಬಾಳೆಹಣ್ಣು, ಹಾಗೆ ಒಂದು ಗ್ಲಾಸು ನೀರು ಮಜ್ಜಿಗೆ ತೊಗೊಂಡಿದ್ದೆ. ಇದಾದಮೇಲೆ ಮತ್ತೆ ನಾನು ಏನೂ ತೊಗೊಂಡಿರಲಿಲ್ಲ, ಯಾಕಂದರೆ ತೊಗೊಂಡಿದ್ದೆ ಲೇಟಾಗಿ 11:30 ಆಗಿತ್ತು. ಹಾಗಾಗಿ ಮತ್ತೆ ನಾನು ಊಟದವರೆಗೂ ಏನೂ ತೊಗೊಂಡಿರಲಿಲ್ಲ. ಇವತ್ತಂತೂ ಪ್ರತೀಕ್ ತುಂಬ ಅಳ್ತಾ ಇದ್ದ. ಇವತ್ತು ಏನು ಕೆಲಸನೇ ಆಗಿರಲಿಲ್ಲ. ಮಧ್ಯಾಹ್ನ 1:30 2 ಗಂಟೆವರೆಗೂ ಬರೀ ಅವ್ನು ನೋಡ್ಕೊಂಡಿದ್ದೇ ಆಯಿತು. ಪಾತ್ರೆಗಳೆಲ್ಲ ರಾಶಿ ಹಂಗೆ ಬಿದ್ದಿದ್ವು, ಅಡುಗೆ ಬೇರೆ ಮಾಡಬೇಕಾಗಿತ್ತು. ಮತ್ತು ಈಗ ಸ್ವಲ್ಪ ಅವ್ನು ಸುಮ್ಮನೆ ಆದ, ಹಾಗಾಗಿ ಪರ್ಕೆಯಲ್ಲಿ ಆಟ ಆಡ್ತಾಯಿದ್ದ, ಆಟ ಆಡಲಿ ಬಿಡು ಅಂತೇಳ್ಬಿಟ್ಟು ಅವನ್ನ ಅಲ್ಲೇ ಕೂರಿಸ್ಕೊಂಡು ಪಾತ್ರೆನ ತೊಳಿತಾ ಇದ್ದೀನಿ. ತಲೆಗೆ ಬೇರೆ ಎಣ್ಣೆ ಹಚ್ಕೊಂಡಿದ್ದೆ. ಇವತ್ತು ಮಧ್ಯಾಹ್ನ ಮುದ್ದೆ ಮಾಡೋದೇನಿಲ್ಲ, ಬೆಳಗ್ಗೆದೇ ಗ್ರೇವಿ ಇದೆ ಮತ್ತು ಚಪಾತಿನೂ ಇದೆ. ಹಾಗಾಗಿ ಇವತ್ತು ಸ್ವಲ್ಪ ಅನ್ನ ಮಾತ್ರ ಮಾಡ್ತೀನಿ ಅಷ್ಟೇ. ಪಾತ್ರೆ ಅಂತೂ 2 ಟಬ್ಬಾಗಿದ್ವು, ಒಂದು ಟಬ್ ಆವಾಗಲೇ ತೊಳೆದು ಎತ್ತಿಟ್ಟು ಈಗ ಇನ್ನೊಂದು ಟಬ್ಬು ತೊಳೆದು ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ಆದಮೇಲೆ ಈಗ ಈ ಗ್ಯಾಸ್ ಕಟ್ಟೆ ಏನಿದೆಯೋ ಅದು ಮತ್ತು ಗೋಡೆ ಅದೆಲ್ಲ ನೀಟಾಗಿ ಡೈಲಿ ಒರೆಸ್ಕೊಳ್ತೀನಿ. ಮತ್ತು ನಾನು ಸಂಜೆವರೆಗೂ ಪಾತ್ರೆ ವಾಶ್ ಮಾಡೋಕ್ಕೆ ಹೋಗಲ್ಲ, ಒಂದೇ ಸಲ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಈಗ ಅನ್ನ ಮಾಡೋಣ ಅಂತೇಳ್ಬಿಟ್ಟು ಅಕ್ಕಿನ ತೊಳಿತಾ ಇದ್ದೀನಿ. ಅಕ್ಕಿ ತೊಳೆದಿರೋ ನೀರು ನಾನು ಸಿಂಕಲ್ಲೇ ಚೆಲ್ಲಲ್ಲ, ಈ ಒಂದು ಟಬ್ಬಲ್ಲಿ ತೊಳೆದಿರೋ ನೀರನ್ನ ಹಾಕ್ಕೊಂಡು ಆ ನೀರನ್ನ ತೊಗೊಂಡೋಗಿ ನಾನು ಸೊಪ್ಪಿನ ಬೀಜ ಹಾಕಿದ್ದೀನಿ, ಅದಕ್ಕೆ ಹಾಕ್ತೀನಿ. ಈ ಅಕ್ಕಿ ತೊಳೆದಿರೋ ನೀರು ಹಾಕೋದ್ರಿಂದ ಸೊಪ್ಪು ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಫಿಲ್ಟ್ರಾಗಿರೋ ನೀರು, ವೇಸ್ಟ್ ನೀರು ಬರ್ತಾವಲ್ಲ, ಅವನು ಸಹ ನಾನು ವೇಸ್ಟ್ ಮಾಡಲ್ಲ. ಒಂದು ಬಕೆಟಲ್ಲಿ ಇಟ್ಕೊಂಡು ನೆಲ ಒರ್ಸೋಕ್ಕೂ ಮತ್ತು ಬಾಗಿಲು ತೊಳೆಯೋಕ್ಕೂ ನಾನು ಯೂಸ್ ಮಾಡ್ಕೊಳ್ತೀನಿ, ಸಿಂಕಲ್ಲೇ ಬಿಡಲ್ಲ. ಬೆಳಗ್ಗೆ ಬಟ್ಟೆ ವಾಶ್ ಮಾಡಿದ್ದು ಒಂದು 11 ಗಂಟೆಗೆಲ್ಲ ಫುಲ್ಲು ಒಣಗೋಗಿತ್ತು. ಅದನ್ನೆಲ್ಲ ತಂದು ದಿವಾನ್ ಕಾಟ್ ಮೇಲೆ ಹಾಕಿದ್ನಿ, ಅದನ್ನು ಸಹ ಮಡ್ಚೋದು ಬಾಕಿ ಇದೆ. ಪ್ರತೀಕ ಮಧ್ಯಾಹ್ನದ ಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ತಾ ಇದ್ದ, ಹಂಗಾಗಿ ಈಗ ಮನೆ ಒರೆಸ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಆದರೂ ಕೆಲಸನೇ ಆಗಲಿಲ್ಲ. ಈಗ ಮಧ್ಯಾಹ್ನ 3 ಗಂಟೆ 3:15 ಆಗಿದೆ, ಈಗ ಊಟ ಮಾಡ್ತಾಯಿದ್ದೀನಿ. ಇದು ತುಂಬ ಲೇಟಾಯಿತು, 2 ಗಂಟೆಗೆಲ್ಲ ಊಟ ಮುಗಿಸ್ಬೇಕು. ಆದರೆ ಮಹತ್ ಬರೋದು ಲೇಟು, 3:15 ಆಗುತ್ತೆ. ಹಂಗಾಗಿ ಅವ್ನು ಬಂದಮೇಲೆ ನಮಗೆ ಮುಂಚೆಯಿಂದ ಊಟ ಮಾಡೋ ಅಭ್ಯಾಸ. ಹಂಗಾಗಿ ನಾನು ಸ್ವಲ್ಪ ಊಟ ಅಂತ ಬಂದಮೇಲೆ ಮಾಡ್ತೀನಿ. ಊಟಕ್ಕೆ 2 ಚಪಾತಿ ಹಾಗೆ ಹೆಸ್ರುಕಾಳು ಸೋರೆಕಾಯಿ ಗ್ರೇವಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಪಲ್ಯ ಇವತ್ತು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಚಪಾತಿ ಜೊತೆಗೆ. ಹಾಗೆ ಸ್ವಲ್ಪ ಮೊಸರು, ಸೌತೆಕಾಯಿ, ಸ್ವಲ್ಪ ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ, ಯಾಕಂದರೆ ಪಲ್ಯ ಚಪಾತಿನೇ ಜಾಸ್ತಿ ಆಯಿತು ಹಂಗಾಗಿ. ಮತ್ತು ನಾನು ನೈಟ್ ಏನು ಊಟ ಮಾಡಿಲ್ಲ, ಮತ್ತು ಸಂಜೆನೂ ಕಾಫಿ ತೊಗೊಂಡಿರಲಿಲ್ಲ. ಹೆಸ್ರುಕಾಳು ಮೊಳಕೆ ಸಲಾಡ್ ಮಾಡಿದ್ದೆ, ಅದನ್ನೇ ತೊಗೊಂಡೆ ನೈಟ್ ಊಟಕ್ಕೆ. ಹೆಸ್ರುಕಾಳು ಮೊಳಕೆ ಹಾಗೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ದ್ರಾಕ್ಷಿನ ಹಾಕಿ ಮಾಡಿದ್ದೆ. ಇದೇ ಊಟ ಥರ ಇತ್ತು, ತುಂಬಾ ಚೆನ್ನಾಗಿತ್ತು. ಹಂಗಾಗಿ ನಾನು ನೈಟು ಊಟ ಏನು ಮಾಡಿಲ್ಲ, ಇದನ್ನೇ ತೊಗೊಂಡಿದ್ದೆ ಒಂದು ಚಿಕ್ಕ ಬೌಲಲ್ಲಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಡಯಟು. ಸಾಮಾನ್ಯವಾಗಿ ಕಾಫಿ ಟೀ ಕುಡಿದ್ರೆ, ಅನ್ನ ಊಟ ಮಾಡಿದರೆ ವೆಯ್ಟ್ ಲಾಸ್ ಆಗಲ್ಲ ಅಂತಾರೆ. ಆದರೆ ನಾನು 2 ಟೈಮು ಕಾಫಿ ಟೀ ಕುಡ್ಕೊಂಡು ಅನ್ನ ಊಟ ಮಾಡಿ ನಾನು ಯಾವ ರೀತಿ ವೆಯ್ಟ್ ಲಾಸ್ ಮಾಡಿದೆ ಅಂತ ನಿಮಗೆ ನಾಳಿನ ವೀಡಿಯೋದಲ್ಲಿ ಖಂಡಿತ ನನ್ನ ವೆಯ್ಟ್ನ ರಿವೀಲ್ ಮಾಡ್ತಾಯಿದ್ದೀನಿ. ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಇವತ್ತಿನ ಈ ಪುಟ್ಟ ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.